ಕಳೆದು ಹೋಗಿರುವ ನಾವಿಕ ನಾನು ಯಾವ ದಿಕ್ಕಿಗೆ ಚಲಿಸುತ್ತಿರುವೆನೋ ಗೊತ್ತಿಲ್ಲ. ಬೇಗನೆ ದಡ ಸೇರುವ ಆಸೆ, ಆದರೆ ಎಲ್ಲೂ ಬೆಳಕಿನ ದಾರಿ ಕಾಣಿಸುತ್ತಿಲ್ಲ. ಎಲ್ಲಿ ನೋಡಿದರೂ ಮೋಡ, ಕತ್ತಲು ಕವಿದ ವಾತಾವರಣ. ಆದರೂ ಬೆಳಕು ಕಾಣಿಸಬಹುದೆಂಬ ಹಂಬಲದಲ್ಲಿ ಚಲಿಸುತ್ತಿರುವೆ ಹುಡುಕಲು ನನ್ನೊಳಗಿನ ನಾನು. ಬಾಳತೈತೇನೋ ಬಂದು.
ಈಗ ಒಂದು 20 ಕಲ್ಲದು ಬಾಪ, ಭಾಳ ಚೆನ್ನಾಗಿಲ್ಲ.
ಏನ್ ಮಗ ಕರೆದಿದ್ದು?
ಈಗ ತಾವು ಶಾರ್ಟ್ ಮೂವಿ ಮಾಡಬೇಕು ಅಂತ ಒದ್ದಾಡ್ತಿದ್ರಿ ಅಂತ ಕೇಳ್ಪಟ್ಟೆ, ಅದಕ್ಕೆ ಕೇಳೋಣ ಅಂತ.
ಅದ್ರಲ್ಲೇನಿದೆ ಲೈ, ಸಿನಿಮಾ ನನ್ನ ಪ್ಯಾಷನ್.
ಅದು ಸರಿ ಮಗ, ನೆಕ್ಸ್ಟ್ ಸೆಮ್ಮು ಎಕ್ಸಾಮ್ಸ್ ಇದೆ, ಅದ್ರ ಬಗ್ಗೆ ಸ್ವಲ್ಪ ಯೋಚಿಸು. ಸಿನಿಮಾ ಏನು ಯಾವಾಗ ಬೇಕಾದರೂ ಮಾಡ್ಬೋದು. ಭಂಡಾರಿ ಬ್ರದರ್ಸು, ರಮೇಶು ಮತ್ತು ಕಿಚ್ಚ ಸುದೀಪು ಎಲ್ಲ ಅದನ್ನೇ ಮಾಡಿದ್ದು.
ಲವ್, ನಾವ್ ಎಷ್ಟೇ ಓದಿದ್ರು ಹಿಂದೊಂದಿನ ರಾತ್ರಿ ಮಾತ್ರ ಓದೋದು. ನೋಡಪ್ಪ, ಇಂಜಿನಿಯರಿಂಗ್ ಮುಗಿದ ತಕ್ಷಣ ಸಡನ್ ಆಗಿ ಡೈರೆಕ್ಟರ್ ಆಗೋ ಅಂತ ಹೇಳಿದ್ರೆ ಆಗಲ್ಲ. ಶಾರ್ಟ್ ಮೂವೀಸು, ವೆಬ್ ಸೀರೀಸು ಎಲ್ಲ ಮಾಡ್ಕೊಂಡಿರ್ಬೇಕು.
ನೋಡೋ, ಈ ಸಿನಿಮಾ ವೆಬ್ ಸೀರೀಸು ಯಾವಾಗ ಬೇಕಾದರೂ ಮಾಡ್ಬೋದು. ಇನ್ನೆರಡು ವರ್ಷ ಆದಮೇಲೆ ನಿನಗೆ ಓದೋಕ್ಕಾಗತ್ತಾ? ನೀವು ಓದ್ತೀನಿ ಅಂದರೂ ಓದೋಕ್ಕಾಗಲ್ಲ.
ನೋಡಪ್ಪ, ಇಂಜಿನಿಯರಿಂಗ್ ಅಂದಮೇಲೆ ಬ್ಯಾಕ್ ಆಗ್ತಿರುತ್ತೆ. ನಾನೇನು ಡಿಟೇನ್ ಆಗಿದ್ದೀನಾ? 2 ಸಬ್ಜೆಕ್ಟ್ ಬ್ಯಾಕ್ ಇದೆ, ಈ ಸೆಮ್ ಕ್ಲಿಯರ್ ಮಾಡ್ಕೋತೀನಿ.
ಲವ್, ನಾ ಹೇಳೋದು ಸ್ವಲ್ಪ ಕೇಳು.
ಅಣ್ಣ, ನನ್ಗೆ ಗೊತ್ತು ನೀನ್ ಇಷ್ಟ ಹೇಳ್ತಿದ್ಯಲ್ಲ, ನಿಂದು 2 ಬ್ಯಾಕು.
ನೋಡೋ, ಇಷ್ಟೊತ್ತು ಹೇಳಿದ್ದು ಬರೀ ನಿನ್ನೊಬ್ಬನಿಗೆ ಅಲ್ಲ, ನನ್ನ ಸೇರಿಸಿ ಹೇಳಿದ್ದು.
ನನ್ಗೆ ಹೇಳೋದಲ್ಲ, ಫಸ್ಟ್ ನೀನ್ ಫಾಲೋ ಮಾಡು. ಬಾಯ್.
ಲವ್.
ಸ್ವೀಟ್ ತಗೊಂಬ, ಕ್ಯಾಂಪಸ್ ಸೆಲೆಕ್ಷನ್ ಆಗಿದೆ, 3 ಲಕ್ಷ ಪ್ಯಾಕೇಜ್.
ಸರಿ ಅಣ್ಣ, ಆಯ್ತು. ಇವಾಗ ಟೀ ಕುಡಿತಾ ಇದೀನಿ, ಆಮೇಲೆ ತಿಂತೀನಿ. ಅಣ್ಣ, ಒಂದು ಟೀ ಅಣ್ಣ.
ಅಣ್ಣ, ಒಂದು ಸ್ಟ್ರಾಂಗ್ ಟೀ. ಹಾಯ್ ಬ್ರೋ, ಏನ್ ಮಗ ಇಲ್ಲಿ ಬಂದ್ಬಿಟ್ಟಿದ್ಯಾ?
ಇಲ್ಲ, ಅವನು ಸ್ವೀಟ್ ಕೊಡೋ.
ಏನ್ ಬ್ರೋ ವಿಶೇಷ?
ಕ್ಯಾಂಪಸ್ ಸೆಲೆಕ್ಷನ್ ಆಯಿತು ಮಗ.
ಕಂಗ್ರಾಟ್ಸ್ ಮಗ. ನೋಡು, ನಾನು ಮನೇಲಿ ಹೇಳಿದ್ ಕೇಳಿ ಚೆನ್ನಾಗಿ ಓದಿ ಡಿಗ್ರಿ ತಗೊಂಡಿದ್ದಿದ್ರೆ ಇವಾಗ ನಿನ್ ಥರ ಇರ್ಬೋದಿತ್ತು. ಅದೇ ಇವಾಗ ನನ್ನ ನೋಡು, ನಾನು ರ್ಯಾಪರ್ ಆಗ್ತೀನಿ ಅಂತ ಅನ್ಕೊಂಡು ಜೀವನ ಪೂರ್ತಿ ಓಡಾಡ್ದೆ. ಆದ್ರೆ ಇವಾಗ ನೋಡು, ರ್ಯಾಪರ್ ಆಗದೆ ಆ ಕಡೆ ಕೆಲಸನೂ ಸಿಗದೆ ಸುಮ್ಮನೆ ಕೂತಿದ್ದೀನಿ.
ಹಾಗೇನಿಲ್ಲ ಕಣ, ಮಾಡೋ ಕೆಲಸನ ಮನ್ಸಿಟ್ಟು ಮಾಡು. ನಮ್ಮ ಆರ್ಮೂರು ರವಿಶಂಕರ್ ನೋಡು, ಕೆಂಪೇಗೌಡವ್ರಿಗೆ ಬ್ರೇಕೇ ಸಿಗಲಿಲ್ಲ. ಅದಾದ್ಮೇಲೆ ಅವರೆಲ್ಲ ಫಿಲ್ಮೇ ಇಲ್ಲ.
ನೀನೇನ್ ಮಗ ಅವ್ರನ್ನೆಲ್ಲ ಹೋಗಿ ನಮಗ್ ಹೋಲಿಸ್ತಿದ್ಯಾ?
ಯಾರಿಗೊತ್ತು ಮಗ, ಮುಂದೆ ನೀನು ಅವ್ರ ಥರನೇ ಫೇಮಸ್ ಆಗ್ಬೋದು. ಓಕೆ ಮಗ, ಕಂಗ್ರಾಟ್ಸ್, ಬೈ.
Thanks.
ಬಾಯ್ ಕಣೋ.
ಹಾ, ಬಾಯ್.
ನಮಸ್ಕಾರ ಅಣ್ಣ, ಹೇಗಿದ್ದೀರಾ?
ಹೇಳಪ್ಪ ಕಿಶೋರ. ಏನೋ ನೋಡಪ್ಪ, ಹೆಂಗೆ ಇದ್ದೀನಿ. ಏನಾಗಬೇಕಿತ್ತು?
ಏನಿಲ್ಲ, ಏರ್ಟೆಲ್ದು 3 ಮಂತ್ಸ್ದು ಡೇಟಾ ಪ್ಯಾಕ್ ಹಾಕ್ಸ್ಬೇಕಿತ್ತು.
ಓ, ಅದೇ ರೆಗ್ಯುಲರ್ ನಂಬರ್ ಅಲ್ವಾ?
ಹ್ಞೂ ಅಣ್ಣ. ಓ ಅಣ್ಣ, ನಿಮ್ಮ ಡ್ಯಾನ್ಸ್ ಮೇಲೆ ಇಂಟ್ರೆಸ್ಟ್ ಇತ್ತಲ್ಲ, ಡ್ಯಾನ್ಸ್ ಲೆಕ್ಚರ್ ಬೇಕಾಗಿದ್ದಾರೆ ಅಂತ ಕೇಳಿದಾರೆ ನೋಡಿ ಇಲ್ಲಿ.
ಹೇಳ್ಕೊಡೋಕ್ಕೆ ನನಗೆ ಈಗ ಬರಬೇಕಲ್ಲಪ್ಪ. ಚಿಕ್ಕ ವಯಸ್ಸಲ್ಲೇನೋ ಆಸೆ ಇತ್ತು, ಮಾಡ್ತಿದ್ದೆ. ಇವಾಗ ಬರಬೇಕಲ್ಲ. ಇಂಜಿನಿಯರಿಂಗ್ ಮುಗಿದ್ಮೇಲೆ ಕೆಲಸಕ್ಕೆ ಅಂತ ಹೋದರೆ 2 ವರ್ಷ ಎಕ್ಸ್ಪೀರಿಯನ್ಸ್ ಇದೆಯಾ ಅಂತ ಕೇಳ್ತಾರೆ, ಇಲ್ಲಾಂದರೆ ಪರ್ಸೆಂಟೇಜ್ ಇದೆಯಾ ಅಂತ ಕೇಳ್ತಾರೆ. ಕರೆನ್ಸಿ ಹಾಕಾಯ್ತು ಕಣಪ್ಪ ನಿನ್ನ ನಂಬರ್ಗೆ.
ಸರಿ ಅಣ್ಣ, ನಾನು ಬರ್ತೀನಿ. Thank you.
Okay ಕಣ, ಬಾಯ್.
Career 360 top engineering exams in India. ನೋಡು, ನಿನ್ನ ಫ್ರೆಂಡ್ ಹೇಳಿದ್ದು ಕರೆಕ್ಟು. ನಿನ್ನ ಕಾಲೇಜು ಸ್ಟಡೀಸ್ ಕಡೆ ಗಮನ ಕೊಡ್ತಿಲ್ಲ. ಇವನ್ ಮಾತು ಕೇಳ್ಕೊಂಡು ನಿನ್ನ ಪ್ರೊಫೆಷ್ನಲ್ ಕೆರಿಯರ್ನೆಲ್ಲ ಹಾಳು ಮಾಡ್ಕೋಬೇಡ. ಏನೋ ಕರೆಕ್ಟು, ಯಾವಾಗ ನೋಡಿದ್ರು ಬರ್ರೀ ಚಾಡಿ ಹೇಳೋದಾಯ್ತು. ಯಾವತ್ತಾದ್ರೂ ಸಪೋರ್ಟ್ ಮಾಡಿದ್ಯಾ? ಶಾರ್ಟ್ ಮೂವಿ ಮಾಡೋಣ ಅಂದರೆ ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಅಷ್ಟು ಬಜೆಟ್ ಬೇಕು, ಇಷ್ಟು ಬಜೆಟ್ ಬೇಕು, ಬರ್ರೀ ಇಷ್ಟ ಆಯಿತು. ಹಂಗಲ್ಲೋ, ಕ್ಯಾಮ್ರಾ ಬೇಕು, ಅದು ಬೇಕು, ಇದು ಬೇಕು.
ಆಕ್ಟರ್ಸ್ ಬೇಕು.
ಯಾವತ್ತಾದ್ರೂ ಟ್ರೈ ಮಾಡಕ್ ಬಿಟ್ಟಿದ್ದಾನೆ ಇವನು? ಹಂಗಲ್ಲಪ್ಪ, ಸೊಲ್ಯೂಷನ್ಸ್ ಹುಡುಕ್ಬೇಕಂದ್ರೆ ಪ್ರಾಬ್ಲಮ್ ಲಿಸ್ಟ್ ಮಾಡಬೇಕು ತಾನೆ. ನಾನು ಅದನ್ನೇ ಹೇಳ್ತಿರೋದು. ನೀನು ಹೇಳೋದು ನಾನು ಬೇಡ ಅಂತಿಲ್ಲ, ಆದರೆ ಈಗ ಬೇಡ. ಎಕ್ಸಾಮ್ಸ್ ಆಗಲಿ, ವೆಕೇಶನ್ ಇರುತ್ತಲ್ಲ, ಆಗ ಮಾಡೋಣಂದೇ ಅವನ ವಾದ. ಹೌದು, ಹಾಗೇನೆ ನಾನು ಅವ್ನು ಹೇಳಿದ್ನ ತಪ್ಪು ಅಂತಿಲ್ಲ ನಿನಗೆ, ಆದರೆ ಈ ಜಂಜಾಟದಲ್ಲಿ ನಿನ್ನ ಪ್ಯಾಷನ್ ಮರಿಬೇಡ ಅಂತ ಅಷ್ಟೇ ಹೇಳ್ತಿರೋದು. ಯಾವತ್ತಾದರೂ ಓದೋದು ಬಿಟ್ಬಿಟ್ಟು ಶಾರ್ಟ್ ಮೂವಿ ಮಾಡು ಅಂತ ಹೇಳಿದೆ ನಾನು ನಿನಗೆ? ನೀನು ಹಂಗೆ ಹೇಳಿಲ್ಲ ಅಂತ ನನಗೂ ಗೊತ್ತು. ನೀನು ಸ್ವಲ್ಪ ಮನೆ ಸಿಚುವೇಶನ್ ಯೋಚಿಸು. ಅಪ್ಪನ ರಿಟೈರ್ಮೆಂಟ್ ಹತ್ರ ಬರ್ತಿದೆ, ತಂಗಿನೂ ಇದ್ದಾಳೆ, ಅವ್ರ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡು. ಅವ್ನು ಹೇಳೋದನ್ನ ನಾನು ಒಪ್ತೀನಿ.
ನಿನ್ನ ಮೇಲೊಂದು ಜವಾಬ್ದಾರಿ ಇದೆ, ಆದರೆ ನಿನಗಿರೋದು ಒಂದೇ ಲೈಫ್, ಇನ್ನೊಂದಿದೆ ಅಂದರೆ ನಾನು ನಂಬಲ್ಲ. ನೀನು ಹುಟ್ಟಿದ ಮೇಲೆ ಏನಾದರೂ ಸಾಧಿಸ್ಬೇಕು. ಸುಮ್ಮನೆ ಎಲ್ಲರೂ ಥರ ಮಕ್ಕಳು ಮಾಡ್ಕೊಂಡು ಜೀವನ ಸಾಗಿಸ್ಬಿಟ್ಟು ಸತ್ತೋದ್ರೆ ಜೀವನ ಸಾರ್ಥಕ ಆಗಲ್ಲ. ನಿಂಗೆ ಸಕ್ಸಸ್ಫುಲ್ ಲೈಫ್ಗಿಂತ ಸ್ಯಾಟಿಸ್ಫೈಡ್ ಲೈಫ್ ತುಂಬ ಮುಖ್ಯ. ಯೋಚನೆ ಮಾಡು. ಅವನು ಹೇಳ್ತಿರೋದು ಕರೆಕ್ಟ್ ಅಲ್ವಾ? ನಾನೀಗ ಓದಿ ಒಂದು ಕೆಲಸ ತಗೊಂಡು ಒಂದು ವರ್ಷ ಕಳೆದಾದ್ಮೇಲೆ ನನ್ನ ಜೀವನನ ಹಿಂದೆ ತಿರುಗಿ ನೋಡಿದಾಗ ನಾನು ಯಾವುದಕ್ಕೂ ರಿಗ್ರೆಟ್ ಪಡ್ಬಾರ್ದಲ್ವಾ? ಅದು ನಿಜ. ಕುಮಾರಣ್ಣನ ಪರಿಸ್ಥಿತಿ ನೋಡಿದೆ ತಾನೆ, ಅವನು ಪ್ಯಾಷನ್ ಪ್ಯಾಷನ್ ಅಂದ್ಕೊಂಡು ನೀನೇ ಹೇಳ್ದಂಗೆ ಈಗ ರಿಗ್ರೆಟ್ ಮಾಡ್ಕೋತಿದ್ದಾನೆ. ಅದೇ ಸೀನಣ್ಣನ ನೋಡು, ಚೆನ್ನಾಗಿ ಓದ್ದ, ಈಗ ತಿಂಗಳಿಗೆ 25,000 ರೂಪಾಯಿ ಸಂಬಳ ತಗೋತಿದ್ದಾನೆ. ಇನ್ನೊಂದು 3 ವರ್ಷದಲ್ಲಿ ಹೈಕೋ ಗೀಕೋ ಅಂದ್ಕೊಂಡು 1 ಲಕ್ಷ ಸಂಪಾದನೆ ಮಾಡ್ತಾನೆ. ಕುಮಾರನ್ಗೆ ಅವನ ಪ್ಯಾಷನ್ ಮೇಲೆ ಡೆಡಿಕೇಶನ್ ಇರಲಿಲ್ಲ. ಬರೀ ಕನ್ಸಿದ್ರೆ ಸಾಲದು, ಆ ಕನ್ಸನ್ನ ನನ್ಸ್ ಮಾಡೋ ಛಲ ಇರಬೇಕು, ಅದಕ್ಕೆ ಅಷ್ಟೇ ಹಾರ್ಡ್ ವರ್ಕ್ ಮಾಡಿರಬೇಕು. ಸೀನಣ್ಣಂಗೆ ಆ ಫೀಲ್ಡ್ ಮೇಲೆ ಇಂಟ್ರೆಸ್ಟ್ ಇತ್ತು, ಅದಕ್ಕೆ ತಕ್ಕಂತೆ ಅವರು ವರ್ಕ್ ಮಾಡಿದ್ರು, ಹಾಗೇ ಅಚೀವ್ ಮಾಡಿದ್ರು. ಅಂದರೆ ಬೇಸಿಕಲಿ ನನಗೆ ಇಂಟ್ರೆಸ್ಟ್ ಇರಬೇಕು. ನನಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ, ನಾನು ಯಾವುದ್ರಲ್ಲಿ ನಾನು 100% ಡೆಡಿಕೇಶನ್ ಹಾಕಬಲ್ಲೆ. ಹೌದು, ಆ ಮೊಬೈಲ್ ಅಂಗಡಿ ಹೇಳಿದೆ ಕೇಳಿಲ್ವಾ? ಅವನಿಗೆ ಇಂಜಿನಿಯರಿಂಗ್ ಇಷ್ಟ ಇರಲಿಲ್ಲ, ಆದರೂ ಇಂಜಿನಿಯರಿಂಗ್ ತಗೊಂಡ. ಆದರೆ ಇವತ್ತು ಅವ್ನು ಡ್ಯಾನ್ಸರ್ ಆಗಬೇಕಿತ್ತು ಅನ್ನೋ ಅಂತ ಪಶ್ಚಾತ್ತಾಪ ಪಡ್ತಿಲ್ವಾ? ಅದೇ ನಮ್ಮ ಏರಿಯಾ ಮೇಲೆ ನೋಡು, ಅವ್ರಿಗೆ ಮುಂಚಿಂದನೂ ಅದೇ ಫೀಲ್ಡ್ ಮೇಲೆ ಇಂಟ್ರೆಸ್ಟ್ ಇತ್ತು, ಅದಕ್ಕೆ ತಕ್ಕಂತೆ ಅವ್ರು ವರ್ಕ್ ಮಾಡಿದ್ರು, ಹೀಗೆ ಮೇಲೆ ಆಗಿದ್ದಾರೆ. ಕೊನೆಯದಾಗ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನಿನ್ನ ಕನಸು, ನಿನ್ನ ಪ್ಯಾಷನ್ನು ಅಚೀವ್ ಮಾಡೋ ಅಬ್ಬರದಲ್ಲಿ ನಿನ್ನ ಪೇರೆಂಟ್ಸ್ ನಿನ್ನ ಮೇಲಿಟ್ಟಿರೋ ನಂಬಿಕೆನ ಹಾಳು ಮಾಡ್ಕೋಬೇಡ. ನಿನ್ನ ಪೇರೆಂಟ್ಸ್ ನಿನ್ನ ಮೇಲಿಟ್ಟಿರೋ ಹೋಪ್ನ ಕಳ್ಕೊಂತ ನಾನು ನಿಂಗೆ ಹೇಳ್ತಾ ಇಲ್ಲ, ಆದರೆ ಎಷ್ಟು ದಿನ ಎರಡು ದೋಣಿ ಮೇಲೆ ಕಾಲಿಡ್ತೀಯ, ನಿನ್ನ ದಾರಿ ಯೋಚಿಸು. ಇವಾಗ ನಾನು ಏನು ಮಾಡಲಿ? ಪ್ಯಾಷನ್ನ ಫಾಲೋ ಮಾಡ್ಲಾ ಅಥವಾ ಪ್ರೊಫೆಷನ್ನ ಫಾಲೋ ಮಾಡ್ಲಾ? ನಾನು ನನ್ನ ಪೇರೆಂಟ್ಸ್ ಹೋಪ್ಸ್ನ ಹುಸಿಗೊಳ್ಸಲ್ಲ, ಹಾಗಂತ ನನ್ನ ಕನಸನ್ನು ಕೂಡ ಬಿಡೋಕ್ಕಾಗಲ್ಲ. ನಾನು ನನ್ನೊಳಗಿನ ನಾನು, ನಾನು ನನ್ನೊಳಗಿನ ನನ್ನನ್ನು ಹುಡುಕಲು ಹೊರಟಿದ್ದೇನೆ. ನಾನು ಇಷ್ಟು ದಿನ ನೀನಾಗಿದ್ದೆ, ಹೀಗಾಗಿ ನಾನು ನಿನ್ನಲ್ಲಿ ಕಳೆದು ಹೋಗಿದ್ದೆ. ಆದರೆ ಈಗ ನಾನು ನಾನಾಗಿ ನನ್ನೊಳಗಿನ ನನ್ನನ್ನು ಹುಡುಕಲು ಹೊರಟಿದ್ದೇನೆ. ಇಂತಿ ನನ್ನನ್ನು ಹುಡುಕುತ್ತಿರುವ ನಾನು.